Jagannath Yadav ಅಂತೇಳಿ ಸರ್, ರಾಜಾಜಿನಗರಿಂದ, ಕಾಂಗ್ರೆಸ್ ಪಕ್ಷದಿಂದ ಸರ್. ನಿಮ್ಮ ಏನು ದೂರದೃಷ್ಟಿ ಈ ಎರಡು ಕ್ಷೇತ್ರಕ್ಕೆ, ಅದನ್ನ ಇಲ್ಲಿ ಹೇಳಬೇಕು. ಆಮೇಲೆ ನಂದೊಂದು ಪಕ್ಷಾತೀತವಾಗಿ ಒಂದು ಪ್ರಶ್ನೆ. ನೀವು ಯುವ ಸಂಸದರಿದ್ದೀರಾ, ನಮ್ಮ ರಾಜ್ಯಕ್ಕೆ ಬರಬೇಕಾಗಿರೋಂಥ ಜಿ ಎಸ್ ಟಿ ಪಾಲನ್ನು ಕೇಳಲೇಬೇಕು ಅಂತ ಒತ್ತಾಯಿಸ್ತೀನಿ. ಕಾಂಗ್ರೆಸ್ ಅವ್ರು ಕೇಳ್ತಾರೋ ಬಿಡ್ತಾರೋ ಬೇರೆ ವಿಚಾರ, ಆದರೆ ಬಿ ಜೆ ಪಿಯಲ್ಲಿ ನೀವು ಕೇಳಲೇಬೇಕು ಅನ್ನೋದು ನನ್ನ ವೈಯಕ್ತಿಕವಾದ.
ನೀವು ಕಾಂಗ್ರೆಸ್ ಅಲ್ವಾ?
ಹೌದು ಸರ್.
ಓಕೆ.
ನಾವು ಏನು ಆ ಸಿ ಜಿ ಎಸ್ ಟಿ ಇದೆ, central G S T ಮತ್ತು state G S T ಏನಿದೆ, ಮತ್ತು ಇನ್ನೊಂದು ಏನು ಎರಡು ಮೂರು ಪರ್ಸೆಂಟೇಜ್ ಇದೆ ಇಲ್ಲಿ ಅಲ್ಲಿ ಕೆಲವು ಹಿಂದುಳಿದ ರಾಜ್ಯಕ್ಕೆ ಹೋಗಬೇಕಾಗಿರುವಂಥದ್ದು, ಮತ್ತು I G S T ಏನು ಇದಿದೆ, ಅದರದ್ದು ಎಲ್ಲ ನೀವು ಸ್ಪಷ್ಟವಾಗಿ ಮಾಹಿತಿ ತಿಳ್ಕೊಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ.
ಹ್ಞೂ Central G S T and state G S T.
ಏನು ಸ್ಟೇಟ್ಗೆ ಬರಬೇಕಾಗಿದೆ ಅದು ಯಾವುದೇ ರೀತಿ ನಾವು ನಿಲ್ಸೋಕ್ಕಾಗಲ್ಲ, ಅದು ನೇರ ಸ್ಟೇಟ್ಗೆ ಬರುತ್ತೆ. ಸೆಂಟ್ರಲಲ್ಲೂ ಸಹ ಅದು ವಿಭಜನೆ ಮಾಡುವಂಥದ್ದು ಫಾರ್ಮ್ಯುಲಾ ಇದೆ. ಅದನ್ನು ಸರಿಯಾಗಿ ನಿಮಗೆ ಬೇಕಾಗಿರೋ ಹಣ ನಿಮಗೆ ಸಿಗ್ತಾ ಇಲ್ಲ ಅಂದರೆ ನೀವು ಜಿ ಎಸ್ ಟಿ ಕೌನ್ಸಿಲಲ್ಲಿ ಹೋಗ್ಬಿಟ್ಟು ಸರಿಯಾಗಿ ನಿಮ್ಮ ಅಂಶಗಳನ್ನು ಮಂಡಿಸಬೇಕಾಗಿದೆ. ಆ ಹೊಣೆ ಇರೋದು ಯಾರ ಮೇಲೆ? ಈಗ ನಮ್ಮ ಕಾಂಗ್ರೆಸ್ ಸರ್ಕಾರದ ಜಿ ಎಸ್ ಟಿ ಕೌನ್ಸಿಲಲ್ಲಿ ಯಾರು ಕಳಿಸ್ತಾರೋ ಪ್ರತಿನಿಧಿಯಾಗಿ ಅವ್ರ ಮೇಲೆ ಆ ಕೆಲಸವನ್ನು ಅವ್ರು ಮಾಡಬೇಕಾಗಿದೆ. ಆ ಕೆಲಸ ಮಾಡಿದ್ರೆ ಅವರ ಫಾರ್ಮ್ಯುಲಾ ಪ್ರಕಾರ ಏನು ಹೆಚ್ಚು ಕಡಿಮೆ ಏನು ಮಾಡಬೇಕು ಅವ್ರು ಮಾಡ್ತಾರೆ.
Yes,
ಅದು ಮೊದಲನೇ ಮಾಡಲಿ, ಆಮೇಲೆ ನೋಡೋಣ. ಜಿ ಎಸ್ ಟಿ ವಿಚಾರದಲ್ಲಿ ಅನೇಕ ಕೆಲಸಗಳು ನಾವು ಆಗಲೇ ಮಾಡಿದ್ದೀವಿ. ಇಲ್ಲಿ ಕೊಡಗು ಅಲ್ಲಿ ಪೆಪ್ಪರ್ ವಿಚಾರ ಹೇಳಿದ್ರು, ಅದ್ರ ಮೇಲೆ ಟ್ವೆಲ್ ಪರ್ಸೆಂಟ್ ಬ್ಲ್ಯಾಕ್ ಪೆಪ್ಪರು ಅದು ಬರೀ ಒಂದು ಪ್ರಕ್ರಿಯೆ ಅಷ್ಟೇ. ಆದರೆ ಅಗ್ರಿಕಲ್ಚರಲಿಸ್ಟ್ ಹಾಗೆ ನಾವು ಮಾರ್ತೀವಿ, ಅದಕ್ಕೆ twelve percent G S T ಭಾಳ ಅದು ಆ್ಯಕ್ಚುಲಿ ಇರಲ ಇರಲೇಬಾರ್ದು ಅಂತ.
ಜಾಸ್ತಿ.
ಸೊ ಅದಕ್ಕಾಗಿ ಅದೋಗಿ ಸಬ್ಮಿಟ್ ಮಾಡ್ತೀವಿ ಜಿ ಎಸ್ ಟಿ ಕೌನ್ಸಿಲ್ ತೀರ್ಮಾನ ಆಯಿತು, ಅದು ಇವಾಗ ಜಿ ಎಸ್ ಟಿ ಇರಲ್ಲ, ಅಗ್ರಿಕಲ್ಚರಲಿಸ್ಟ್ಗೆ ಜಿ ಎಸ್ ಟಿ ಇರಲ್ಲ ಅಂತ ತೀರ್ಮಾನ ಮಾಡಾಯಿತು ನಿರ್ಮಲಾ ಸೀತಾರಾಮನ್ ಅವರು. ಸೊ ಆ ನಿಟ್ಟಿನಲ್ಲಿ ನಾವು ನೀವು ಸಹ ಸಂಪರ್ಕ ಮಾಡಬೇಕು. ರಾಜ್ಯ ಸರ್ಕಾರ ತಮ್ಮ ಏನು ಹೊಣೆ ಇದೆ ಅದನ್ನು ಕೂಡ ನೀವು ಮುಂದುವರಿಬೇಕಾಗಿರೋದು ಮುಖ್ಯ.
ಅದರ ಜೊತೆಗೆ ಮೈಸೂರು ಕೊಡಗಿನ ಬಗ್ಗೆ ತಮ್ಮ ದೂರದೃಷ್ಟಿ ಏನು ಅಂತ. You are you have inherited Mysuru Kodagu, ಅಂದರೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡುವ ಎರಡು ಅವಧಿಯ ಕಾಲ ಅಭಿವೃದ್ಧಿ ಮಾಡಿದ ಸಂಸದರಿಂದ ನೀವು ಆ ಕ್ಷೇತ್ರವನ್ನು ತಗೊಂಡಿದ್ದೀರಿ, ಮುಂದುವರಿತಾ ಇದ್ದೀರಿ.
ಲೋಕಸಭೆ ಲೋಕಸಭೆ ಒಂದು ಚುನಾವಣೆ ನಡೆಯೋದು ಯಾರ ಒಂದು ದೃಷ್ಟಿಯಲ್ಲಿ ನಮ್ಮ ದೇಶದ ಒಂದು ಕೇಂದ್ರ ಸರ್ಕಾರದ ಒಂದು ಆಳ್ವಿಕೆ ಮುಂದುವರಿಯುತ್ತೆ ಅಂತ.
Yes
ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಏನು ದೃಷ್ಟಿಯನ್ನು ನೆಟ್ಟುತ್ತಾರೆ, ನಮ್ಮ ಪ್ರಧಾನಮಂತ್ರಿಯವರ ವಿಕಸಿತ ಭಾರತ ಅಂತಲೇ ನೀವು ಉದಾಹರಣೆಗೆ ತಗೊಳ್ಳಿ. ನಾವು ಕೇಂದ್ರ ಮತ್ತು ನಮ್ಮ ಕ್ಷೇತ್ರದ ನಡುವೆ ಒಂದು ಸೇತುವೆ ಆಗಬೇಕಾಗಿದೆ. ಕೇಂದ್ರ ಏನು ಸ್ಕೀಮ್ಗಳು ತರ್ತಾರೆ, ಅವರ ಅಭಿವೃದ್ಧಿ ಲೆಕ್ಕದಲ್ಲಿ ಏನೇನು ಕೆಲಸಕ್ಕೆ ಮುಂದುವರಿತಾ ಇದ್ದಾರೆ, ಆ ಒಂದು ಚೌಕಟ್ಟಿನಲ್ಲಿ ಎಂ ಪಿಗಳು ಕೆಲಸಗಳು ಮಾಡಬೇಕಾಗಿದೆ.
yes
You are the centre's voice in your constituency.
correct constituency.
ಎಲ್ಲನೂ ಸಹ ನಿಮ್ಮ ರಾಜ್ಯದಲ್ಲಿ ರಾಜ್ಯದಿಂದ ಹೋಗಬೇಕಾಗಿದೆ ಕೇಂದ್ರಕ್ಕೆ.
Yes
so ನಿಮ್ಮ ಸ್ಕೀಮ್ಗಳ ಮೂಲಕ ಏನು ಸೆಂಟ್ರಲ್ ಸ್ಕೀಮ್ ಇದೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಅಲ್ಲ, ಸೆಂಟ್ರಲ್ ಸ್ಕೀಮ್ ಇದೆ, ನೇರ ನೀವೇ ಬಂದ್ಬಿಟ್ಟು ತರ್ಬೋದು, ಮಾಡ್ಬೋದು, ಆ ಯೋಜನೆಗಳನ್ನು ಜಾರಿ ಮಾಡ್ಬೋದು. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸು ನಿಮ್ಮ ಸ್ಟೇಟ್ ಬೆಂಬಲ ಬೇಕಾಗಿದೆ. ಅಭಿವೃದ್ಧಿ ಕೆಲಸನೂ ಸಹ ನಿಮ್ಮ ಸ್ಟೇಟಿಂದಾನೇ ಅದರದ ಒಂದು ಉದ್ಭವ ಆಗಿ ಹೋಗಬೇಕಾಗಿದೆ ಅಲ್ಲಿ.
yes
so ಈ ನಿಟ್ಟಿನಲ್ಲಿ ನಮ್ಮ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲಿ ನಮಗೆ ಹೇಳಿರೋದು ಒಂದು ಆರ್ಗ್ಯಾನಿಕ್ ಆದ ಡೆವಲಪ್ಮೆಂಟ್ ಬೇಕಾಗಿದೆ. ಇವಾಗ ಬರೀ ಅಭಿವೃದ್ಧಿ ಹೆಸರಲ್ಲಿ ಅಭಿವೃದ್ಧಿ ಆಗೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಮೈಸೂರಲ್ಲಿ ಒಂದು ಪಾರಂಪರೆ ಇದೆ, ಕೊಡಗುವಲ್ಲಿ ಒಂದು ಪ್ರಕೃತಿ ಇದೆ.
correct.
ಅದನ್ನ ನಾವು ಎರಡು ಕಡೆನೂ ಉಳಿಸ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಆ ಪಾರಂಪರೆ, ಆ ಪ್ರಕೃತಿ ಎರಡು ಕ್ಷೇತ್ರದಲ್ಲೂ ಇರುವಂಥದ್ದು ಏನು ವೈವಿಧ್ಯತೆ ಇದೆ, ಅದನ್ನ ಉಳಿಸಿ ನಾವು ಮುಂದುವರಿಬೇಕಾಗಿರೋದು ನನ್ನ ಸ್ಪಷ್ಟವಾದ ಹೇಳಿಕೆ ನಮ್ಮ ಚುನಾವಣೆ ಸಮಯದಲ್ಲಿ. ಆ ನಿಟ್ಟಿನಲ್ಲಿ ನಾವು ಮುಂದುವರಿತಾ ಬಂದಿದ್ದೀವಿ. ಈಗ ಅಭಿವೃದ್ಧಿ ಕೆಲವು ಕಡೆ ಆಗಲೇಬೇಕಾಗಿದೆ, ಅದು ಜನರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಭಾರತ್ಮಾಲಾ ಯೋಜನೆ ಮೂಲಕ ನಮ್ಮ ಮೈಸೂರಿಂದ ಏನು ಕುಶಾಲನಗರ್ಗೆ ಹೋಗುವಂಥದ್ದು ರಸ್ತೆಯ ಒಂದು ನಿರ್ಮಾಣ ಆಗ್ತಾ ಇದೆ. ಶೇಕಡ ಎಂಬತ್ತಷ್ಟು ನಾಲ್ಕು ಪ್ಯಾಕೇಜ್ ಆಗಿದೆ. ಅದರದ್ದು ಕೂಡ ಇವತ್ತು ಕಾಮಗಾರಿ ಶುರುವಾಗುವಂಥದ್ದು ಪರಿಸ್ಥಿತಿ ಬಂದಿದೆ. ಕೆಲವು ಒಂದು ಫಾರೆಸ್ಟ್ ಕ್ಲಿಯರೆನ್ಸ್ಗಳಿದ್ದಾವೆ. ಕುಶಾಲನಗರ ಬೆಳಗೋಳ ಏನು ರೈಲ್ವೆ ಲೈನ್ ಇದೆ, ಮೈಸೂರಿಂದ ಕುಶಾಲನಗರ ಸಂಪರ್ಕ ಮಾಡೋದು ಬರೀ ಕೊಡಗಿನ ಫುಟ್ ಹಿಲ್ಸ್ ತನಕ, because ಪ್ರಕೃತಿ ಉಳಿಸ್ಬೇಕು.
Yes, correct.
ಸೊ ಅದಕ್ಕೆ ಕೊಡಗಿನ ಫುಟ್ ಹಿಲ್ಸ್ ತನಕ ನಾವು ಅಂದರೆ ಎಲ್ಲಿ ಪಶ್ಚಿಮ ಘಟ್ಟದ ಹೆಬ್ಬಾಗಿಲು ಕುಶಾಲನಗರವರೆಗೂ ನಾವು ಈ ಎಲ್ಲ ಸಂಪರ್ಕ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ಕೊಡಗಿನ ಜನನೇ ಭಾಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಅದಕ್ಕಿಂತ ಮುಂದೆ ನಮ್ಮ ಪ್ರಕೃತಿ ಉಳಿಸೋದು ನಮಗೆ ಮುಖ್ಯ ಅಂತ. ಸೊ ಈ ನಿಟ್ಟಿನಲ್ಲಿ ಇದರದ್ದು ಸಂಪರ್ಕ ರಾಜ್ಯ ಸರ್ಕಾರನೇ ಅದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಆ ಪ್ರಪೋಸಲ್. ಯಾತಕ್ಕಂದರೆ ಅವ್ರ ಹತ್ರ ಹಣ ಇಲ್ಲ. ಮೈಸೂರು ಬೆಂಗಳೂರು ಹೆದ್ದಾರಿ ಅನುಕೂಲ ಆಗೋಂಗೆ ಬೇರೆ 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 ಅಭಿವೃದ್ಧಿ ಕೆಲಸನೂ ಕೂಡ ನಾವು ಮಾಡಿದ್ದೀವಿ. ನವೀಕರಣಕ್ಕಾಗಿ ಫ್ಲೈಓವರ್ ಇರ್ಬೋದು, ಬೇರೆ ಬೇರೆ ಎಕ್ಸಿಟ್ ಎಂಟ್ರಿ ಟೋಲ್ ಗೇಟ್ ಇರ್ಬೋದು. ಅದಾಗಲೇ ಸುಮಾರು ಏಳ್ನೂರು ಕೋಟಿ ವೆಚ್ಚದ ಒಂದು ಪ್ರಾಜೆಕ್ಟನ್ನು ಬಂದಿದೆ ಮೈಸೂರಿಗೆ. ಪ್ರಧಾನಮಂತ್ರಿ ಅವರು ಶ್ರೀ ನಿತಿನ್ ಗಡ್ಕರಿ ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ದೊಡ್ಡ ಮನಸ್ಸು ಮಾಡಿ ಆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಇಂಥ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಆಗಲೇ. ಮ ಕೊಡಗು ಕ್ಷೇತ್ರದಲ್ಲಿ ಇವಾಗ ಇಡೀ ಕೊಡಗುವನ್ನು ಪ್ರವಾಸ ಮಾಡಿ ನಮ್ಮ ಏನು ಅಲ್ಲಿ ಕಮ್ಯುನಿಕೇಷನ್ಸಿನ ಸಮಸ್ಯೆ ಇದೆ ಅದನ್ನ ಬಗೆಹರಿಸಲಿಕ್ಕೆ ನಾವು ನಿರ್ದಿಷ್ಟವಾದ ಟವರನ್ನು ಸಂಪೂರ್ಣವಾದ ಒಂದು ಸಮೀಕ್ಷೆಯನ್ನು ಮಾಡಿದ್ದೀವಿ. ಆ ಲಿಸ್ಟನ್ನು ಕೂಡ ಕೊಟ್ಟಿದ್ದೀವಿ. ಯಾಕಂದರೆ ಕೆಲವು ಕಡೆ ಪವರ್ ಇಲ್ಲ, ಕೆಲವು ಕಡೆ ಜನ್ರೇಟರ್ ಇಲ್ಲ, ಕೆಲವು ಕಡೆ ಜನ್ರೇಟರ್ ಇದೆ ಅದಕ್ಕೆ ಡೀಸೆಲ್ ಇಲ್ಲ, ಕೆಲವು ಕಡೆ ನಿರ್ಮಾಣನೇ ಮಾಡಿಲ್ಲ, ಕೆಲವು ಕಡೆ ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಾಗಿದೆ. ಸೊ ಅದಕ್ಕೆ ಒಂದು ಸಂಪೂರ್ಣವಾದ ಕಾರ್ಯಕರ್ತರ ಜೊತೆಗೆ ಒಂದು ಸಮೀಕ್ಷೆ ಮಾಡಿ ನಾವೇ ಸ್ವತಃ ಅಂದರೆ ಕಾರ್ಯಕರ್ತರ ಜೊತೆಗೆ ಆ ಕೆಲಸವನ್ನು ಮಾಡಿ ಅದು ಕೇಂದ್ರಕ್ಕೆ ಸಬ್ಮಿಟ್ ಮಾಡಿದ್ದೀವಿ. ಎನ್ ಡಿ ಆರ್ ಎಫ್ ಮೂಲಕ ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಐವತ್ತು ಜಾಗಕ್ಕೆ ಏನು ತಡೆಗೋಡೆಗಳು ಬೇಕಾಗಿದೆ ಅದರದ್ದು ಕೂಡ ಒಂದು ಪ್ರಪೋಸಲನ್ನು ಕೊಟ್ಟಿದ್ದೀವಿ. ನಂತರ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಕಾಣೋದು ಈ ಮಾನವ ಏನು ವನ್ಯಜೀವಿ ಸಂಘರ್ಷ.
ಸಂಘರ್ಷ.
ಒಂದು ವಾರನೂ ಹೋಗಲ್ಲ, ಏನೋ ಒಂದು ಆನೆ ಬರುತ್ತೆ ತೋಟಕ್ಕೆ, ಕಾಫಿ ತೋಟಕ್ಕೆ, ಅಥವಾ ಏನೋ ಅಲ್ಲಿ ಪ ಕೊಡಗು ಅಲ್ಲಿ ಇಲ್ಲಿ ಹುಣಸೂರು ಭಾಗದಲ್ಲೂ ಬರ್ತವೆ. ಸೊ ಇದೆಲ್ಲ ಅಲ್ಲಿ ಬೆಳೆಗಳ ನಾಶನೂ ಕೂಡ ಆಗುತ್ತೆ, ಜನರಿಗೂ ಕೂಡ ಒಂದು ರೀತಿ ಅವರ ಜೀವನನೂ ಕೂಡ it's coming in the way, harm's way ಅಂತ. ಸೊ ಆ ನಿಟ್ಟಿನಲ್ಲೂ ಸಹ ಈ ರೈಲ್ವೆ ಬ್ಯಾರಿಕೇಡಿಂಗ್ ಮಾಡೋಕ್ಕೆ ನಮ್ಮ ಏನು ಫಾರೆಸ್ಟ್ ಮಿನಿಸ್ಟರ್ ಇದ್ದಾರೆ, ಎನ್ವೈರ್ಮೆಂಟ್ ಫಾರೆಸ್ಟ್ ಕ್ಲೈಮೇಟ್ ಚೇಂಜ್ ಏನು ಮಿನಿಸ್ಟರ್ ಇದ್ದಾರೆ ಭೂಪೇಂದ್ರ ಯಾದವ್ಗೂ ಕೂಡ ಇನ್ನೊಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಮಿನಿಸ್ಟ್ರಿ ಟು ಮಿನಿಸ್ಟ್ರಿ ರೈಲ್ವೆ ಇದು ಬ್ಯಾರಿಕೇಡ್ ಬೈಯಿಂಗ್ ಆಗಲಿ, ಅದರ ಮೂಲಕ ಅದು ವೆಚ್ಚನೂ ಕೂಡ ಕಡಿಮೆ ಆಗುತ್ತೆ. ಅದ ನಂತರ ರೈಲ್ವೆ ಬ್ಯಾರಿಟಿ ಬ್ಯಾರಿಕೇಡಿಂಗ್ ಎಲ್ಲಕ್ಕಿಂತ ಯಶಸ್ವಿ ಆಗಿರುವಂಥದ್ದು ಒಂದು ಯೋಜನೆ. ಸೊ ಆ ನಿಟ್ಟಿನಲ್ಲಿ ಆ ಸುಮಾರು ಇನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಫಾರೆಸ್ಟ್ ಏನು ಬಾರ್ಡರ್ ಇದೆ ಕೊಡಗುಗೆ, ಅದು ಸಂಪೂರ್ಣವಾಗಿ ರೈಲ್ವೆ ಬ್ಯಾರಿಕೇಡಿಂಗ್ ಆಗಲಿ ಅಂತ, ಅಥವಾ ಅವರೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲಿ ಮುಖ್ಯವಾದ ಜಾಗವನ್ನು ಗುರುತಿಸಿ ಅಲ್ಲಾದರೂ ಶುರು ಮಾಡೋಣ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಆ ಡಿ ಪಿ ಆರಲ್ಲಿ ರೆಡಿ ಆಗ್ತಾ ಇದೆ ಕೇಂದ್ರದಲ್ಲಿ.
ಓಕೆ,
ನಮ್ಮ ಯೂನಿವರ್ಸಿಟಿ ಆಫ್ ಮೈಸೂರು, ಇಲ್ಲಿ ಸಂಬಳ ಕಟ್ಟೋಕ್ಕೇ ಇಲ್ಲಿ ಏನು ದುಡ್ಡಿಲ್ಲ ಇಲ್ಲಿ ನಮ್ಮ ಸರ್ಕಾರದಲ್ಲಿ. ಅದಕ್ಕಾಗಿ ಅಲ್ಲಿ ಒಂದು ಅಭಿವೃದ್ಧಿ ಆಗಬೇಕಾಗಿರೋದು ಭಾಳ ಮುಖ್ಯ. ಯಾಕಂದರೆ ಎಷ್ಟೋ ಹಳೆ ಕಾಲದ ಬಿಲ್ಡಿಂಗ್ಗಳಿದ್ದಾವೆ, ಅದರದ್ದು ಸಹ ವೈಸ್ ಚಾನ್ಸಲರ್ ಜೊತೆಗೆ ಡಿ ಪಿ ಆರ್ ಪ್ರಿಪೇರ್ ಮಾಡೋಕ್ಕೆ ಹೇಳಿದ್ದೀನಿ. ಯಾಕಂದರೆ ನಮ್ಮ ಓ ಆರ್ ಐಯಲ್ಲಿ ಇರುವಂಥದ್ದು ಏನು ಅಲ್ಲಿ ಹಳೆ ಕಾಲದ ಒಂದು ಸ್ಕ್ರಿಪ್ಚರ್ಸು, ಏನೇನು ಏನು ಪಾಮ್ ಲೀಫಲ್ಲಿರುವಂಥದ್ದು ಮ್ಯಾನ್ಯುಸ್ಕ್ರಿಪ್ಟ್ಸ್ ಎಲ್ಲ, ಅದರ ಸಂರಕ್ಷಣೆಗಾಗಿ ಭಾಳಷ್ಟು ಕೆಲಸಗಳು ಆಗಬೇಕಾಗಿದೆ. ಅದೇನೂ ಆಗ್ತಾ ಇಲ್ಲ, ಲೀಕ್ ಬರ್ತಾ ಇದೆ ಆ ಬಿಲ್ಡಿಂಗಲ್ಲಿ. ಅದು ನಮ್ಮ ಅರಮನೆಯಲ್ಲಿರೋ ಅಂಬಾರಿ ಅಷ್ಟೇ ವ್ಯಾಲ್ಯೂ ಇದು ಆ ಮ್ಯಾನ್ಯುಸ್ಕ್ರಿಪ್ಟ್ಸ್ ಎಲ್ಲ.
ಕರೆಕ್ಟ್, ಹೌದು, no doubt no doubt.
So ಅದಕ್ಕಾಗಿಯೂ ಕೂಡ ಕೆಲಸ ಮಾಡಬೇಕಾಗಿದೆ.
ಗೋಪಾಲ್ ಅಂದ್ಬಿಟ್ಟು ಜೆ ಡಿ ಎಸ್ ಪಕ್ಷದಿಂದ. ಈಗ ನೀವು ಮೈಸೂರು ಆ, ಲೋಕಸಭಾ ನೂತನ ಸದಸ್ಯರಾಗಿದ್ದೀರಿ. ಈಗ ಮೈಸೂರಿನಲ್ಲಿ ಸಾಮಾನ್ಯ ಜನರಿಗೆ ಮೂಡ ಹಗರಣದಿಂದ ಏನು ನಿವೇಶನಗಳು ಸಿಗಬೇಕಾಗಿತ್ತು, ಭಾಳ ಅನ್ಯಾಯ ಆಗಿದೆ. ಮತ್ತು ಮುಖ್ಯಮಂತ್ರಿಗಳ ಪತ್ನಿ ಆ, ಏನು ಸೈಟ್ ಅಲಾಟ್ ಆಗಿತ್ತು ಮತ್ತು ವಾಪಸ್ ಕೊಟ್ಟಿದ್ದು ಸರಿನಾ? ಮತ್ತು ಈಗ ಅನ್ಯಾಯ ಆಗಿರುವಂಥ ಹಲವು ರಾಜಕಾರಣಿಗಳು ಇದರಲ್ಲಿ ಆ, ಆರೋಪಿಗಳಾಗಿ ಭಾಗಿಯಾಗಿದ್ದಾರೆ ಅಂತ ಮುಂದಿನ ದಿನಗಳಲ್ಲಿ ತೀರ್ಪು ಬರ್ಬೋದು. ಸಾಮಾನ್ಯ ಜನರಿಗೆ ನೀವು ಯಾವ ನಿಲುವು ತಗೊಳ್ತೀರಾ?
Yes, ಗೊತ್ತಾಯ್ತು. Point taken, point. ಮೂಡಾಗೋಣ ಫಾಲೋ ಅಪ್ ಮಾಡ್ತಿದ್ದೀರಾ?
ಇಲ್ಲ, ಮೈಸೂರಲ್ಲಿ ಅದಕ್ಕಿಂತ ದೊಡ್ಡ ವಿಷಯ ಇಲ್ಲ.
ಇಲ್ಲ. ಎಸ್, ಹ್ಞೂ,
ಮೂಡ ಏನು ಹಗರಣ ಇದೆ, ವಾಲ್ಮೀಕಿ ಹಗರಣಗಳಿದೆ, ಅದು ಒಂದು ರೀತಿ ಕಪ್ಚುಕಿ ಆಗಿದೆ ಈ ಈ ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಮುಖ್ಯಮಂತ್ರಿ ನೇರವಾಗಿ ಅವರ ಹೆಂಡತಿನೇ ಆ ಒಂದು ಸೈಟ್ಗಳು ಅವ್ರ ಹೆಸರಿನಲ್ಲಿರೋ ಕಾರಣಕ್ಕಾಗಿ ಫಿಫ್ಟಿ ಫಿಫ್ಟಿ ಏನೋ ಹೈಟ್ ಸೈಟ್ ಏನೋ ಹಂಚಿಕೆಯಲ್ಲಿ ಅವರು ಪಾಲ್ಗೊಂಡು ಆ ಒಂದು ಸೈಟ್ ತೊಗೊಂಡಿರೋ ಕಾರಣಕ್ಕಾಗಿ ಅವರ ಹೆಸರು ಬಂದಿತ್ತು.
ಹೌದು,
ಇದು ಭಾಳ ಗಂಭೀರ, ಯಾಕಂದರೆ ಸಾಮಾನ್ಯರು ಮಾಡೋಕ್ಕೂ ಮುಖ್ಯಮಂತ್ರಿ ಮಾಡೋಕ್ಕೂ ಭಾಳ ವ್ಯತ್ಯಾಸ ಇದೆ. ಮುಖ್ಯಮಂತ್ರಿ ಮಾಡೋದ್ರಲ್ಲಿ ಅವ್ರದ್ದೇ ಆದ ಪ್ರಭಾವ ಇದೆ, ಇಡೀ ರಾಜ್ಯ ಸರ್ಕಾರ ಅವರ ಒಂದು ನಿರ್ದೇಶನದೊಂದಿಗೆ ನಡೆಯುತ್ತೆ. ಅಂದರೆ ಅವರು ಏನು ವ್ಯವಸ್ಥೆ ಇದೆ ಅವರ ಒಂದು ಆಸ್ತಿ ಹೆಚ್ಚಿಸ್ ಹೆಚ್ಚಿಸಲಿಕ್ಕೆ ಅವರು ಉಪಯೋಗ ಮಾಡಿದ್ದಾರೆ ಅಂತ ನಾವು ನಮ್ಮ ಸ್ಪಷ್ಟವಾದ ಆರೋಪ. ಆದರೆ ಮುಖ್ಯಮಂತ್ರಿಯ ಸ್ಥಾನ ಇರುವಾಗ ಇಂಥ ಕೆಲಸ ಮಾಡೋದು ತಪ್ಪೇನೆ. ಆದರೆ ಅದು ತನಿಖೆಯಲ್ಲಿ ಆಗಬೇಕಾಗಿದೆ. ನಾವೇನು ಹೇಳೋದು ಈಗಿನ ವ್ಯವಸ್ಥೆಯಲ್ಲಿ ಅದೇ ಒಂದು ರೀತಿ ಸರಿ ಇಲ್ಲ, ತನಿಖೆ ಆಗಬೇಕಾಗಿದೆ. ಫ್ರೀ ಆಗಿರುವಂಥದ್ದು, ಯಾವುದೇ ಮುಖ್ಯಮಂತ್ರಿಯ ಪ್ರಭಾವ ಇಲ್ಲದೆ ಇರುವಂಥದ್ದು ಒಂದು ಬಾಡಿಯಲ್ಲಿ, ಸಂಸ್ಥೆಯಲ್ಲಿ ಅದು ತನಿಖೆ ಆಗಬೇಕಾಗಿರುವಂಥ ಭಾಳ ಸ್ಪಷ್ಟವಾಗಿ ಬೇಕಾದಷ್ಟು ಸತಿ ಹೇಳಿದ್ದೀವಿ. ಅದಕ್ಕೆ ಸಿ ಬಿ ಐ ಅಥವಾ ಜುಡಿಷಿಯರಿ ಬಾಡಿಯಲ್ಲಿ ಮಾಡಿ ಅಂತ ಹೇಳಿದ್ದೀವಿ.
ಎಸ್. ಈ ಸಲದ ಪಾರ್ಲಿಮೆಂಟು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇಬ್ಬರನ್ನೂ ನೋಡ್ತಾ ಇದೆ. Who do you think is a better leader? ಯಾರು ಉತ್ತಮ ನಾಯಕರಿಬ್ಬರ ಮಧ್ಯೆ?
ನಾನು ಆ ಥರ ಯಾವುದೇ ರೀತಿಯ ಒಂದು ತೀರ್ಮಾನಕ್ಕೆ ಬಂದಿಲ್ಲ. ನನ್ನ ಏನಿದೆ ಅಂದರೆ ಅವರ ಪಕ್ಷದಲ್ಲಿ ಯಾವುದೇ ರೀತಿಯ ಒಂದು ಹೊಂದಾಣಿಕೆ ಇಲ್ಲ.
ಓಕೆ,
ಅವರು ಮಾಡೋದು ಒಂದು, ಹೇಳೋದು ಒಂದು.
ಮತ್ತು ಅವರು ಯಾವ ರೀತಿ ಅಧಿವೇಶನನ ನಡೀಲಿಕ್ಕೆ ಬಿಡಲಿಲ್ಲ, ಅದನ್ನ ನಾವು ವಿರೋಧವಾಗಿ ಯಾವಾಗಲೂ ಇದ್ದೇ ಇರ್ತೀವಿ. ಯಾಕಂದರೆ ನೀವು ಅಧಿವೇಶನದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಏನು ಅಧಿವೇಶನದ ಪ್ರಕ್ರಿಯೆ ಇದೆ ಅದೇ ಅಂತೆ ಕೆಲಸ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾತಕ್ಕಂದರೆ ಅವ್ರಿಗೆ ಆಸೆ ಇರೋದು ಚರ್ಚೆ ಮಾಡೋದು, ಆದರೆ ಚರ್ಚೆ ಮಾಡೋಕ್ಕೆ ಬಿಡಬೇಕಲ್ಲ, ಅಧಿವೇಶನ ನಡಿಬೇಕಲ್ಲ ಚರ್ಚೆ ಮಾಡೋಕ್ಕೆ. ಸೊ ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾಯಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.